ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸುಕ್ಷೇತ್ರ ಹಳ್ಳೂರು ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ. ಶ್ರೀ ಬಸವೇಶ್ವರ ಜಾತ್ರೆ ನಿಮಿತ್ತವಾಗಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಕಳ್ಳೂರಿನ ಜೋಡಿ ಹುಲಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸತತವಾಗಿ 4 ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಹೆಚ್ಚಿನ ಕಾರ್ಯಕ್ರಮಗಳು ರವಿವಾರ ದಿನಾಂಕ 25/8/2024ರಂದು ಮುಂಜಾನೆ 9 ಗಂಟೆಗೆ 1 ನಿಮಿಷದ ಜೋಡೆತ್ತಿನ ಚಕ್ಕಡಿ ಬಂಡಿ ಸ್ಪರ್ಧೆ ಹೋರಿ ಗೆಳೆಯರ ಬಳಗದಿಂದ ಹಮ್ಮಿಕೊಂಡಿರ್ತಾರೆ. ಸ್ಥಳ ಶ್ರೀ ಸಿದ್ಧಾರೂಢ ಮಠ ಹಳ್ಳೂರ. ಅದೇ ದಿನ ರಾತ್ರಿ 9:30ಕ್ಕೆ ಶ್ರೀ ಮಹಾಲಕ್ಷ್ಮೀ ದೇವಿ ನಾಟ್ಯ ಸಂಘ ಹಳ್ಳೂರ ಇವರು ಅರ್ಪಿಸುವ ಎರಡನೇ ಕಲಾಕುಸುಮ ಸುಂದರ ಸಾಮಾಜಿಕ ಹಾಸ್ಯಭರಿತ ನಾಟಕ ವಿಷದ ಸರ್ಪಕ್ಕೆ ಹಸಿದ ಗರುಡ ಅರ್ಥತ ಷರತ್ತು ಗೆದ್ದ ಸರದಾರ. ಈ ನಾಟಕವು ಪುಣ್ಯಕೋಟಿ ಸ್ಪೋರ್ಟ್ಸ್ ಕ್ಲಬ್ ಹಳ್ಳೂರ ಇವರು ಹಮ್ಮಿಕೊಂಡಿರ್ತಾರೆ. ಸ್ಥಳ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನ ಕಲಾಭವನದಲ್ಲಿ. ಅದೇ ರೀತಿ ಸೋಮವಾರ ದಿನಾಂಕ 26/8/2024ರಂದು ಮುಂಜಾನೆ ಸರಿಯಾಗಿ 5 ಗಂಟೆಗೆ ಗ್ರಾಮದೇವತೆಯಾದ ಶ್ರೀ ಮಹಾಲಕ್ಷ್ಮೀ ದೇವಿಗೆ ಹಾಗೂ ಶ್ರೀ ಬಸವೇಶ್ವರ ದೇವರ ಪೂಜೆ ಹಾಗೂ ಅಭಿಷೇಕ ನೆರವೇರಲಿದೆ. ನಂತರ 3 ಗಂಟೆಗೆ ಶ್ರೀ ಬಸವೇಶ್ವರ ದೇವರ ತೇರೆಳೆಯುವುದು. ರಾತ್ರಿ 9 ಗಂಟೆಗೆ ಸವರಿಕಿ ಕಾರ್ಯಕ್ರಮವನ್ನು ಹಳ್ಳೂರು ಗ್ರಾಮದ ಹಿರಿಯರು ಹಮ್ಮಿಕೊಂಡಿರ್ತಾರೆ. ಸ್ಥಳ ಶ್ರೀ ಮಹಾಲಕ್ಷ್ಮಿ ಕಲಾಭವನದಲ್ಲಿ ಜರುಗುವುದು. ಶ್ರೀ ಬಸವೇಶ್ವರ ದೇವರ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಎಲ್ಲ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಬೇಕೆಂದು ಹಳ್ಳೂರು ಗ್ರಾಮದ ಗುರು ಹಿರಿಯರಿಂದ ವಿನಂತಿ. ವರದಿ ಸಿದ್ದಲಿಂಗ ಹೊಸಟ್ಟಿ.